Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗೇ ಇದ್ದೀನಿ. ನೋಡಿ, ಲಾಸ್ಟ್ ಸೋಮವಾರ ನಾನು ಎಲ್ಲಿಗೆ ಹೋಗಿದ್ದೆ, ಎಲ್ಲಿಂದ ಎಲ್ಲಿಗೆ ಬಂದೆ, ದೇವಸ್ಥಾನ ಯಾವ್ಯಾವ ದೇವಸ್ಥಾನಕ್ಕೆ ಹೋಗಿದ್ದೆ ಅನ್ನೋದು ಪೂರ್ತಿ ಈ ವಿಡಿಯೋ ನೋಡಿ ನಿಮಗೆಲ್ಲರಿಗೂ ಗೊತ್ತಾಗುತ್ತೆ. ನನ್ನ ಚಾನಲ್ ಹೊಸ್ದಾಗಿ ಯಾರಾದರೂ ನೋಡ್ತಿರೋರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನೋಡಿ, ಬೆಳಗ್ಗೆ ನಾನು ಬೆಳಗ್ಗೆ 3 ಗಂಟೆಗೆ ಎದ್ದು ದೇವ್ರನ್ನೆಲ್ಲ ತೊಳೆದು ಕ್ಲೀನಾಗಿ ಮನೆಯೆಲ್ಲ ಗುಡಿಸಿ ಆಚೆ ಕಡೆ ರಂಗೋಲಿ ಹಾಕಿ ಪೂಜೆ ಮಾಡೋ ಅಷ್ಟೊತ್ತಿಗೆ ನನಗೆ 4:30 5 ಗಂಟೆ ಆಯಿತು. 5 ಗಂಟೆಯಲ್ಲಿ ನಾನೀಗ ಪೂಜೆನ ಮಾಡ್ತಾಯಿದ್ದೀನಿ. ಯಾಕಂದರೆ ನಾನು ಬೇಗ ಹೋಗಬೇಕಾಗಿತ್ತು, ಲೇಟಾಗುತ್ತೆ ಮತ್ತು ರಿಟರ್ನ್ ಬರೋದು ಅಂತ. ಅದಕ್ಕೋಸ್ಕರ ನಾನು ಬೆಳಗ್ಗೆನೇ ಬೇಗ ಎದ್ದು ಪೂಜೆ ಎಲ್ಲ ಮಾಡ್ತಾಯಿದ್ದೀನಿ. ಮತ್ತು ದೇವಸ್ಥಾನಕ್ಕೆ ಹೋಗಬೇಕಾದ್ರೆ ನಾನು ಏನೇನು ಬೇಕೋ ಅದನ್ನು ಎಲ್ಲ ಪ್ಯಾಕ್ ಮಾಡಿಕೊಂಡು ಅದನ್ನು ಸಹ ನಾನು ರೆಡಿಯಾಗಿ ಇಟ್ಕೊಂಡು, ಮತ್ತು ನಾನು ಅಲ್ಲಿ ಸ್ನಾನ ಮಾಡ್ಕೋಬೇಕಾಗಿತ್ತು, ಅದಕ್ಕೂ ಸಹ ರೆಡಿ ಮಾಡಿಕೊಂಡು ಅಲ್ಲಿ ಪೂಜೆಗೆ ಏನೇನು ಬೇಕು ಅಂತ ಅದನ್ನು ನಾನು ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದು. ಆಮೇಲೆ ಅದಕ್ಕೆ ಬೇಕಾಗಿರೋ ಅಂಥದ್ದೆಲ್ಲ ಪ್ರತಿಯೊಂದು ಮರೆತೋಗ್ದಿರ ಪ್ರತಿಯೊಂದು ಈ ಸರಿ ತಗೊಂಡೋಗಿದ್ದೀನಿ. ಹೋದ ಸರಿ ಹೋಗಿದ್ದಾಗ ನಾನು ಕೆಲವೊಂದು ಮರ್ತೋಗಿ ಮತ್ತೆ ಅಲ್ಲಿ ನಾನು ಅಮೌಂಟ್ ಕೊಟ್ಟು ತಗೊಂಡಿದ್ದಾಯಿತು, ಮನೆಯಲ್ಲಿದ್ದು ಅಲ್ಲಿ ಹೋಗಿ ತಗೊಂಡಿದ್ದಾಯಿತು. ಮತ್ತು ಹೋಗ್ಬೇಕಾದ್ರೆ ನೋಡಿ, ಬೇಗೂರಲ್ಲಿ ದೇವಸ್ಥಾನ ಫುಲ್ಲು ಲೈಟ್ ಹಾಕಿದ್ದಾರೆ, ತುಂಬ ಇದೆ ಲೈಟು. ನನಗಂತೂ ತುಂಬ ಖುಷಿಯಾಯಿತು. ನಾನು ಸ್ಟಾರ್ಟಿಂಗಲ್ಲೇ ನಾನು ಇದನ್ನು ವೀಡಿಯೋ ಮಾಡಿಕೊಂಡೆ. ಫುಲ್ಲು ಲೈಟ್ ಇದೆ ಎಲ್ಲ ಫುಲ್ಲು ತಗೊಂಡಿದ್ದೀನಿ ಲೈಟ್ಸು.
ಬೇಗೂರಲ್ಲಿ ದೇವಸ್ಥಾನ ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಲೈಟು ತುಂಬ ಇಷ್ಟ ಆಯಿತು ನನಗಂತೂ. ಈಶ್ವರ ಪಾರ್ವತಿ ಚೆನ್ನಾಗಿ ಕಾಣಿಸ್ತಿದಾರಲ್ವ ಇಲ್ಲಿ. ಮತ್ತು ಇಲ್ಲಿ ನಾವು ದೇವಸ್ಥಾನ ಒಳಕ್ಕೆ ಹೋಗಲಿಲ್ಲ, ಹೊರಗಡೆ ಮಾತ್ರ ಲೈಟ್ ಫೋಟೋ ತಗೊಂಡು ವೀಡಿಯೋ ಮಾಡಿಕೊಂಡು ನಾನು ಮತ್ತೆ ಹೊರಟಿದ್ದೀನಿ. ನನಗೆ ಮತ್ತೆ ಲೇಟ್ ಆಗುತ್ತೆ ಅಂತೇಳ್ಬಿಟ್ಟು ನಾನು ಹೋಗ್ತಾಯಿದ್ದೀನಿ. ನಾನು ಹೋಗಿದ್ದು ಘಾಟಿಗೆ. ಘಾಟಿಯಲ್ಲಿ ದೇವಸ್ಥಾನ ತುಂಬ ಫಸ್ಟ್ ನಾನು ಯಾವಾಗಾದರೂ ಹೋಗಲಿ ತುಂಬ ರಶ್ ಇರ್ತಿತ್ತು. ಆದರೆ ಫಸ್ಟ್ ಟೈಮ್ ಇವತ್ತೇ ಇಷ್ಟೊಂದು ಫ್ರೀಯಾಗಿ ಜನನೇ ಇಲ್ಲ, ಆರಾಮಾಗಿ ಹೋಗ್ಬಿಟ್ಟು ನೋಡ್ಕೊಬರ್ಬೋದಾಗಿತ್ತು. ಎಷ್ಟು ಸರಿ ಆದರೂ ಹೋಗ್ಬೋದಾಗಿತ್ತು, ಜನನೇ ಇಲ್ಲ. ನಾನು ಇದೇ ಫಸ್ಟ್ ಟೈಮ್ ಈ ಥರ ಕಮ್ಮಿ ಇರೋದು ಜನ ಅಂತಂದರೆ ಎಲ್ಲ ಬೇರೆ ದೇವಸ್ಥಾನಗಳಿಗೆ ಹೋಗಿರ್ಬೋದೇನೋ, ಅಂದರೆ ಜನನೇ ಇಲ್ಲ ಇಲ್ಲಿ. ಆರಾಮಾಗಿ ಹೋಗಿ ನೋಡ್ಕೊಬಂದಿದ್ದು ಅಂದರೆ ಇದೇ ಫಸ್ಟ್ ಟೈಮ್ ಇಲ್ಲಿ ದೇವಸ್ಥಾನದಲ್ಲಿ ನನಗೆ ದರ್ಶನ ಆಗಿದ್ದು ಅಂದರೆ ಚೆನ್ನಾಗಿ ನೋಡಿಕೊಂಡು ಇಲ್ಲಿಂದ ಮತ್ತೆ ಉತ್ತಿಗೆ ಇಲ್ಲಿ ಪೂಜೆ ಮಾಡ್ತಾಯಿದ್ದೀವಿ. ಇಲ್ಲಿ ನಮ್ಮ ಮನೆಯವರು ನಾವಿಬ್ಬರು ಬಂದಿದ್ದೀವಿ ಜೊತೆಯಲ್ಲಿ. ಪೂಜೆ ಮಾಡಿಕೊಂಡು ಇಲ್ಲಿಂದ ಮತ್ತೆ ರಿಟರ್ನು ಮತ್ತೆ ಬೇರೆ ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀವಿ. ತುಂಬ ಚಳಿ ಇತ್ತು ನಮಗೆ. ಇಲ್ಲಿಂದ ಅಲ್ಲಿಗೆ ಹೋಗಬೇಕಾದ್ರೆ ಇಷ್ಟೊಂದು ಚಳಿ ಇರಲಿಲ್ಲ. ಮತ್ತು ಅಲ್ಲಿಂದ ಘಾಟಿಯಿಂದ ಮತ್ತೆ ಮುದ್ಗನಕುಂಟೆಗೆ ಹೋಗೋದಕ್ಕೆ ತುಂಬ ಚಳಿ ಇತ್ತು. ಅಲ್ಲಿ ಗೌರಿಬಿದನೂರು ಹತ್ರ ಬರುವಂಥ ಈ ದೇವಸ್ಥಾನ ಮುದ್ಗನಕುಂಟೆ ಗಂಗಮ್ಮ, ಅಲ್ಲೂ ಸಹ ನಾವು ಹೋಗಿದ್ವಿ. ಅಲ್ಲಿ ಸೋಮವಾರ ಮಾತ್ರ ಪೂಜೆ ಇರುತ್ತೆ, ಮಿಕ್ಕಿದ ಟೈಮಲ್ಲಿ ಪೂಜೆ ಇರಲ್ಲ, ಸೋಮವಾರ ಮಾತ್ರನೇ ಅಲ್ಲಿ ಪೂಜೆ ಇರುತ್ತೆ. ಅಲ್ಲೂ ಸ್ನಾನ ಮಾಡ್ಕೋಬೇಕು, ಅಲ್ಲೇ ಕಲ್ಯಾಣ ಅದರಲ್ಲಿ ಸ್ನಾನ ಮಾಡಿಕೊಂಡು ಅಲ್ಲೇ ಪೂಜೆ ಮಾಡಿ ನಾವು ಬಟ್ಟೆ ಹೊಸ ಬಟ್ಟೆ ಎತ್ಕೊಂಡು ಹೋಗಿರ್ತೀವಿ, ಅದನ್ನು ಅಲ್ಲಿಟ್ಟು ಸೀರೆ ಬ್ಲೌಸ್ ಎಲ್ಲ ಇಟ್ಟು ಪೂಜೆ ಮಾಡಿಕೊಂಡು ಮತ್ತೆ ಅದನ್ನು ಅಲ್ಲೇ ಉಟ್ಕೊಂಡು ಬರಬೇಕು ದೇವಸ್ಥಾನದಲ್ಲೇ. ನೋಡಿ ನಾವು ಹೋಗ್ತಾ ಇರೋದೀಗ ಅಲ್ಲಿಗೆ. ಈ ಕಡೆ ದೇವಸ್ಥಾನ ಇತ್ತು ಸ್ಟಾರ್ಟಿಂಗಲ್ಲಿ, ಇಲ್ಲಿರೋದು ಕಲ್ಯಾಣ, ಅಲ್ಲಿ ಸ್ನಾನ ಮಾಡ್ಕೋಬೇಕು. ಇದು ಫಸ್ಟ್ ಎಂಟ್ರೆನ್ಸಲ್ಲಿ ನೋಡಿ ಇಲ್ಲಿ ದಾಸಪ್ಪ ಇರ್ತಾರೆ, ಅವ್ರ ಹತ್ರ ಸ್ನಾನಕ್ಕೆ ನೀರನ್ನು ಎರುಗೆ ಹಾಕ್ಸ್ಕೊಂಡ್ರೆ ಒಳ್ಳೆಯದು ಅಂತೇಳ್ಬಿಟ್ಟು ಅಲ್ಲಿ ಹೋದಾಗೆಲ್ಲ ನಾನು ದಾಸಪ್ಪ ಹತ್ರನೇ ನೀರು ಹಾಕಿಸ್ಕೊಳ್ತೀವಿ, ಒಳ್ಳೆಯದು ಅಂತೇಳ್ಬಿಟ್ಟು. ನೆಕ್ಸ್ಟ್ ಇಲ್ಲಿ ಸ್ನಾನ ಮಾಡ್ಕೊಂಡಿದ್ದಾದಮೇಲೆ ಮತ್ತೆ ಪೂಜೆಗೆ ಅಂತೇಳ್ಬಿಟ್ಟು ಅದನ್ನು ಸಹ ನಾನು ರೆಡಿ ಮಾಡಿಕೊಂಡು ಪೂಜೆ ಎಲ್ಲ ಮಾಡಿ ಅದನ್ನು ಫೋಟೋ ತಗೊಂಡಿಲ್ಲ. ನಾನು ಪೂಜೆ ಮಾಡಬೇಕಾದ್ರೆ ಫೋಟೋ ತಗೊಂಡಿಲ್ಲ, ಲಾಸ್ಟಲ್ಲಿ ಒಂದು ಸ್ವಲ್ಪ ಮಾತ್ರ ವೀಡಿಯೋ ಮಾಡ್ಕೊಂಡಿದ್ದಾರೆ ಅಷ್ಟೇ ನಮ್ಮ ಮನೆಯವರು, ಫುಲ್ಲು ಫೋಟೋ ತಗೊಂಡಿಲ್ಲ ಅದನ್ನು. ಲಾಸ್ಟ್ ಇಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಒಂದು 5 ಜನ ಮುತ್ತೈದೆಯರಿಗೆ ಅಲ್ಲೇ ಅರಿಶಿನ ಕುಂಕುಮ ಕೊಟ್ಟು ಒಂದು ದೇವಸ್ಥಾನ ಹತ್ರ ಬಂದು ಒಂದೆರಡು ಫೋಟೋ ಮಾತ್ರ ತಗೊಂಡಿದ್ದೀನಿ. ಅಷ್ಟು ಬಿಟ್ಟರೆ ನಾನು ಫೋಟೋಸ್ ಏನು ಅಲ್ಲಿ ತಗೊಂಡಿಲ್ಲ. ಮತ್ತು ನೆಕ್ಸ್ಟ್ ಬಂದಿದ್ದು ಬೆಂಗಳೂರಲ್ಲಿ ನಡೀತಾ ಇರೋ ಕಡಲೆಕಾಯಿ ಪರಿಷೆ, ಅಲ್ಲಿಗೆ ಬಂದಿದ್ವಿ. ನಾನು ಫಸ್ಟ್ ಟೈಮ್ ಇದನ್ನು ಬಸವಣ್ಣ ದೇವಸ್ಥಾನಕ್ಕೆ ಇಲ್ಲಿ ಬಂದಿರೋದು ನಾನು.
ನಾನು ಕೇಳಿದ್ದೆ ಹೊರತು ನಾನು ನೋಡಿರಲಿಲ್ಲ. ನಮ್ಮ ಮನೆಯವರು ಹೋಗ್ಬಿಟ್ಟು ಬರೋಣ, ಇಲ್ಲಿಗೂ ಚೆನ್ನಾಗಿರುತ್ತೆ ಅಂತೇಳ್ಬಿಟ್ಟು ಸರಿ ಅಂತ ಟೈಮ್ ಇದ್ದರೆ ನೋಡೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಟೈಮ್ ಇತ್ತು ಅಂತೇಳ್ಬಿಟ್ಟು ಮತ್ತೆ ಇಲ್ಲಿಗೆ ಬಂದು ಇಲ್ಲೂ ಗಣೇಶನ ದೇವಸ್ಥಾನದಲ್ಲಿ ಅಲ್ಲೂ ನೋಡಿದ್ವಿ, ಮತ್ತು ಬಸವಣ್ಣ ನೋಡಿದ್ವಿ. ಜಾತ್ರೆ ಅಂತೂ ತುಂಬ ಚೆನ್ನಾಗಿದೆ. ನಾನು ಇದೇ ಫಸ್ಟ್ ಟೈಮ್ ನೋಡಿರೋದು, ಅಂದರೆ ಕಡಲೆಕಾಯಿ ಪರಿಷೆ ಇಲ್ಲಿ ನಡೆಯುವಂಥದ್ದು. ನಾನು ಬೇಜಾನ್ ಕಡೆ ನೋಡಿದ್ದೀನಿ, ಅದೇ ಈ ಥರ ಫಸ್ಟ್ ಟೈಮ್ ಇಷ್ಟು ಜಾತ್ರೆ ಥರ ಫುಲ್ಲು ನಡೆದಿರೋದು ನಾನು ಇದೇ ಫಸ್ಟ್ ಟೈಮು. ಎಷ್ಟು ದೂರ ನಡ್ಕೊಂಡು ಹೋದ್ರೇನು ಫುಲ್ಲು ಜಾತ್ರೆ ಜಾತ್ರೆ, ಎಲ್ಲ ಕಡೆಯೂ ಗೊಂಬೆ ಅಂತೆ, ಅದು ಇದು, ಎರಡು ಕಣ್ಣು ನನಗೆ ಸಾಕಾಗಿಲ್ಲ ನೋಡೋದಕ್ಕೆ, ತುಂಬ ಇದ್ದಾವೆ. ನೋಡ್ತಾಯಿದ್ರೆ ಇನ್ನು ನೋಡೋಣ ಅನ್ನಿಸ್ತಾ ಇದೆ. ದೇವಸ್ಥಾನ ಮಾತ್ರ ನನಗೆ ಸಿಕ್ಕಲಿಲ್ಲ, ನಡ್ಕೊಂಡು ಹೋಗ್ತಾನೇ ಇದ್ದೀವಿ, ದೇವಸ್ಥಾನ ಅಂತೂ ಸಿಕ್ಕಲೇ ಇಲ್ಲ. ಎಷ್ಟು ದೂರ ನಡ್ಕೊಂಡು ಹೋಗಿದ್ವಿ ಅಂದರೆ ನನಗೇ ಗೊತ್ತಿಲ್ಲ. ಎಲ್ಲಿ ನೋಡಿದ್ರೇನು ಪರಿಸೆನೇ ಐತೆ, ಅದೊಂದು ಇದೊಂದು ಅಂತಲೇ ಐತೆ, ಆದರೆ ದೇವಸ್ಥಾನ ಮಾತ್ರ ಸಿಕ್ಕಿಲ್ಲ. ಆಮೇಲೆ ಲಾಸ್ಟಲ್ಲಿ ಇನ್ನೂ ತುಂಬ ಒಂದು ಸ್ವಲ್ಪ ದೂರ ನಡ್ಕೊಂಡು ಹೋಗಿದ್ದಾದಮೇಲೆ ಅಲ್ಲಿ ನಮಗೆ ದೇವಸ್ಥಾನ ಅಂತ ಕಾಣಿಸ್ತು. ಸರಿ, ಅಲ್ಲಿ ನೋಡಿಕೊಂಡು ಮತ್ತೆ ರಿಟರ್ನು ಬರಬೇಕಾದ್ರೆ ಒಂದು ಸ್ವಲ್ಪ ನನಗೆ ಬೇಕಾಗಿರೋಂಥ ಐಟಮ್ಸು, ಚೆನ್ನಾಗಿರೋ ಅಂಥ ಐಟಮ್ಸು ನಾನು ಸ್ವಲ್ಪ ಪರ್ಚೇಸ್ ಮಾಡಿದೆ ಅಲ್ಲಿ. ಅಲ್ಲಿ ತಗೊಂಡು ಮತ್ತು ಕಡಲೆಕಾಯಿ ತಗೊಬಂದೆ. ಕಡಲೆಕಾಯಿ ಮಿಸ್ ಮಾಡಿಲ್ಲ, ಕಡಲೆಕಾಯಿ ಮಾತ್ರ ತಗೊಬಂದೆ. ಅಲ್ಲಿ ತಗೊಂಡು ಮತ್ತು ರಿಟರ್ನ್ ನನ್ನ ಮನೆಗೆ ಬರೋಷ್ಟೊತ್ತಿಗೆ 6 ಗಂಟೆ ಏನೋ ಆಗಿತ್ತು, 5:30 ಆಗಿತ್ತು. 5:30ಯಲ್ಲಿ ನಮ್ಮ ಮನೆಗೆ ಹತ್ತಿರ ಇದೆ ಬಯಲು ಬಸವಣ್ಣ ದೇವಸ್ಥಾನ, ಅಲ್ಲಿಗೂ ಸಹ ಹೋಗ್ಬಿಟ್ಟು ನಾವು ವರ್ಷ ವರ್ಷ ಹೋಗ್ತಿದ್ದೆ. ಈ ವರ್ಷವೂ ಹೋಗೋಣ ಅಂತೇಳಿ ಟೈಮ್ ಇತ್ತು ಅಂತೇಳ್ಬಿಟ್ಟು ನಾನು ಬರೋಷ್ಟೊತ್ತಿಗೆ 5:30 ಆಗಿತ್ತು. ಅಲ್ಲೂ ಸಹ ಹೋಗಿ ಅಲ್ಲೂ ದೇವಸ್ಥಾನ ನೋಡಿಕೊಂಡು ದೀಪ ಎಲ್ಲ ಹಚ್ಚಿದ್ರು, ಅಲ್ಲೊಂದು ಫೋಟೋ ತಗೊಂಡು ದೇವಸ್ಥಾನ ಒಳಗಡೆ ನಾನು ಜಾಸ್ತಿ ಫೋಟೋಸ್ ತಗೊಳ್ಳಿಲ್ಲ, ದೀಪ ಹಚ್ಚಿದ್ರಂತ ಅಲ್ಲಿ ಮಾತ್ರ ವೀಡಿಯೋ ಮಾಡ್ಕೊಂಡಿದ್ದೀನಿ. ಬರೋಷ್ಟೊತ್ತಿಗೆ ಮನೆಗೆ 6 ಗಂಟೆ ಆಗಿತ್ತು. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.